ಹಾಯ್ ಎಲ್ರಿಗೂ ನಮಸ್ಕಾರ, ಮುಂಜಾನೆಯ ಶುಭಾಶಯಗಳು. ಹಾಗೆ welcome back to ಕನ್ನಡ ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ. ಈ ಒಂದು ವಿಡಿಯೋ ಮಾಡ್ತಾ ಇರುವಂತಹ ಮೂಲ ಉದ್ದೇಶ ಬಂದು PM Kisan ಯೋಜನೆ ಅಡಿಯಲ್ಲಿ ಅಂದರೆ ವರ್ಷಕ್ಕೆ 12,000 ರು ಹಣದಂತೆ ರೈತರ ಒಂದು ಅವರ ಆರ್ಥಿಕ ಪರಿಸ್ಥಿತಿ ಸುಧಾರಿಸೋದಕ್ಕೋಸ್ಕರ ಹಾಗೆ ಅವರವನ್ನು ಕೃಷಿ ಕ್ಷೇತ್ರದಲ್ಲಿ ಹೆಚ್ಚು ತೊಡಗಿಸಿಕೊಳ್ಳಲಿ ಅನ್ನೋ ಒಂದು ಪ್ರೋತ್ಸಾಹ ಧನದಿಂದ ಅವರಿಗೆ 2,000 ಹಣನ 4 ಕಂತಿನಲ್ಲಿ ಹಾಕ್ತಾ ಬಂದಿದ್ದರು. ಅದೇ ರೀತಿಯಾಗಿ ಈಗ 17ನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಒಂದು ಹಣನ ಮೇ ಮತ್ತು ಜೂನ್ ಈ ಒಂದು 2 ತಿಂಗಳಲ್ಲಿ ಒಳಗಡೆ ನಿಮಗೆ ಹಣನ ಹಾಕ್ತೀವಿ ಅಂತ ಹೇಳಿ ರಾಜ್ಯ ಸರ್ಕಾರ ಈಗಾಗಲೇ ತಿಳಿಸಿದೆ. ಹಾಗೆ ಯಾರಿಗೆಲ್ಲ ಹಣ ಬಂದಿಲ್ಲ, ಬರುತ್ತೆ ಅನ್ನೋದನ್ನು ನೀವು ತಿಳ್ಕೊಬೋದು. ಅದಕ್ಕಿಂತ ಮುಂಚೆ ನೀವು ಈ ಒಂದು ಏನು PM Kisan ಯೋಜನೆಯ ಅಡಿಯಲ್ಲಿ ನೀವು ಹಣನ ಪಡಿಬೇಕಾದ್ರೆ ನಿಮ್ಮ ಒಂದು ಖಾತೆಯಲ್ಲಿ ಈ KYCಯನ್ನು ಮಾಡಿಸುವುದು ಕಡ್ಡಾಯ ಆಗಿದೆ. ಹಾಗೆ ನೀವು ಈ KYCಯನ್ನು ಮಾಡಿಸಿದ ಮೇಲೆ ನಿಮಗೆ ಹಣ ನಿಮ್ಮ ಒಂದು ಖಾತೆಗೆ, ಯಾವುದು ಆಧಾರ್ ಸೀಡಿಂಗ್ ಆಗಿರುವಂತಹ ಖಾತೆಗೆ ನಿಮ್ಮ ಒಂದು ಹಣ ಕ್ರೆಡಿಟ್ ಆಗ್ತಾ ಬರುತ್ತೆ. ಹಾಗೆ ಯಾರೆಲ್ಲ ಹೊಸದಾಗಿ ಅರ್ಜಿ ಹಾಕಿದ್ದೀರಾ ಅವರು ಈ KYCನ ಮಾಡಿ. ಆದರೆ ಈಗ ಯಾರೆಲ್ಲ ಅರ್ಜಿ ಹಾಕಿ ಅವರಿಗೆ ಹಣ ಬರ್ತಾ ಇದೆ ಅಂಥವರು ಕೂಡ ಈ KYC ಮಾಡಿಸೋದು ಕಡ್ಡಾಯ ಆಗಿದೆ. ಈ ಒಂದು 17ನೇ ಕಂತಿನ ಹಣನ ಪಡೆಯೋದಕ್ಕಾಗಿ ಅವರು ಈ ಕೂಡಲೇ ಎಲ್ಲ ಈ KYCನ ಮಾಡಿಸಿ ನಿಮ್ಮ ಒಂದು ಹಣ ಬರುತ್ತೆ ಇಲ್ಲ ಅನ್ನೋದನ್ನು ನೀವಲ್ಲಿ ತಿಳ್ಕೊಬೋದು. ಹಾಗೆ ಬಂದಿಲ್ಲ ಅಂದರೆ ಯಾವ ರೀತಿ ಏನು ಆಗಿದೆ ಅಂತ ನೀವು ಇಲ್ಲಿ ಬಂದು ಈ ಒಂದು ವೆಬ್ಸೈಟ್ ಲಿಂಕಲ್ಲಿ ಬಂದು ನಿಮ್ಮ ಒಂದು ಸ್ಟೇಟಸನ್ನು ನೋ your status ಅಂತ ಇದೆ. ಇಲ್ಲಿ ಬಂದು ನೀವು ನಿಮ್ಮ ಒಂದು ಯಾಕೆ ಬಂದಿಲ್ಲ ಅಂತ ಏನು ರೀಸನ್ ಇದೆ, ಯಾವ ಒಂದು ಕಾರಣದಿಂದ ರಿಜೆಕ್ಟ್ ಆಗಿದೆ ಅನ್ನೋದನ್ನು ನೀವಿಲ್ಲಿ ತಿಳಿಸ್ಕೋಬೋದು. ನೀವು ಈ KYCನ ಈ ಒಂದು pmkisan.gov.in ಈ ಒಂದು ವೆಬ್ಸೈಟ್ ಲಿಂಕಲ್ಲೇ ನೀವು ಈ KYC ಅಂತ ಇದೆ. ಇಲ್ಲಿ ನಿಮ್ಮ ಒಂದು ಎಲ್ಲ ನಿಮ್ಮ ಒಂದು ಅರ್ಜಿಯ ಡೀಟೇಲ್ಸನ್ನು ಹಾಕಿ, ನಿಮ್ಮ ಆಧಾರ್ ನಂಬರನ್ನು ಹಾಕಿ, ಅಲ್ಲಿ ನಿಮ್ಮ ಒಂದು ಬ್ಯಾಂಕ್ ಖಾತೆಯ ಡೀಟೇಲ್ಸನ್ನು ಕೊಟ್ಟು ನೀವು ಇಲ್ಲಿ ಸಬ್ಮಿಟನ್ನು ಮಾಡ್ಬೋದಾಗಿದೆ. ಈ ರೀತಿಯಾಗಿ ನೀವು ಈ KYCಯನ್ನು ಮೊಬೈಲಲ್ಲೂ ಕೂಡ ನೀವು ಮಾಡ್ಬೋದು. ಯಾರೆಲ್ಲ ಈ KYC ಮಾಡಿಸಿಲ್ಲ ಅಥವಾ ಮಾಡಿದ್ದೀರಾ, ನೀವು ಇಲ್ಲಿ ಬಂದು ನೀವು ಚೆಕ್ ಮಾಡ್ಕೋಬೋದು. ಹಾಗೆ ಈ ಒಂದು ಇನ್ಫಾರ್ಮೇಷನ್ ಎಲ್ಲರಿಗೂ ಯೂಸ್ ಆಗಿದೆ, ಹಾಗೆ ಅನುಕೂಲ ಆಗಿದೆ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching my YouTube channel.